ನಾಗನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಸಾರ್ವಜನಿಕ ಸ್ಮಶಾನ ಭೂಮಿ ಮಂಜೂರಾತಿ ಆದೇಶ ಪತ್ರ ಹಂಚಿಕೆ ಕಾರ್ಯಕ್ರಮ. ಹೌದು ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಕಲಬುರಗಿ ತಾಲೂಕಿನ ನಾಗನಹಳ್ಳಿ ಗ್ರಾಮದಲ್ಲಿ ಬಹಳ ದಿನದಿಂದ ಸಾರ್ವಜನಿಕ ಸ್ಮಶಾನ ಭೂಮಿ ಬೇಡಿಕೆಯಾಗಿದ್ದು, ಇಂದು ಸಾರ್ವಜನಿಕರಿಗೆ ಹಸ್ತಾಂತರ ಮಾಡಲಾಯಿತು. ಕಂದಾಯ ಇಲಾಖೆ, ಕಲಬುರಗಿ ಗ್ರಾಮ ಪಂಚಾಯತ್ ನಂದಿಕೂರ್ ಇವರ ಸಂಯುಕ್ತಾಶ್ರಯದಲ್ಲಿ ನಾಗನಹಳ್ಳಿ ಗ್ರಾಮದಲ್ಲಿ ಸಾರ್ವಜನಿಕರ ಸ್ಮಶಾನ ಭೂಮಿ ಮಂಜೂರಾತಿ ಆದೇಶ ಪತ್ರವನ್ನ ಹಂಚಿಕೆ ಮಾಡಲಾಯಿತು. ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನ ವಹಿಸಿಕೊಂಡಿರುವಂತಹ ಶ್ರೀ ಶಾಸಕರಾದ ಅಲ್ಲಮಪ್ರಭು ಪಾಟೀಲ್ ಅವರು ನಾಗನಹಳ್ಳಿ ಗ್ರಾಮದಲ್ಲಿ ಬಹಳ ದಿನದಿಂದ ಸಾರ್ವಜನಿಕ ಬೇಡಿಕೆಯಾಗಿದ್ದ ಸ್ಮಶಾನ ಭೂಮಿ ಇಂದು ನಾವು ಗ್ರಾಮಸ್ಥರಿಗೆ ಹಸ್ತಾಂತರ ಮಾಡಿದ್ದೆವು ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಲಿಂಗರಾಜ್ ಕಣ್ಣಿ, ಸಂಗಮೇಶ್ ನಾಗನಹಳ್ಳಿ, ರಾಜೇಂದ್ರ ಕರೇಕಲ್, ಶಿವಪುತ್ರಪ್ಪ ಪಾಟೀಲ್, ಮಲ್ಲಿಕಾರ್ಜುನ್ ಇಟಗಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚಂದ್ರಕಾಂತ್ ಪೂಜಾರಿ, ಉಪಾಧ್ಯಕ್ಷರಾದ ಲಕ್ಷ್ಮೀಬಾಯಿ ಹಾಗೂ ಗ್ರಾಮ ಪಂಚಾಯಿತಿಯ ಪಿಡಿಒ ಅಧಿಕಾರಿ ಸಂದೀಪ್ ಗುತ್ತೇದಾರ್, ಗ್ರಾಮದ ಮುಖಂಡರು ಹಾಗೂ ಮುಂತಾದವರು ಭಾಗವಹಿಸಿದ್ದರು.
76ರಲ್ಲಿ ಸಾರ್ವಜನಿಕ ಸ್ಮಶಾನ ಭೂಮಿ 1 ಎಕರೆ ಭಾಳ ದಿನಗಳಿಂದ ಬೇಡಿಕೆಯಾಗಿತ್ತು. ಗ್ರಾಮಸ್ಥರ ದೊಡ್ಡ ಬೇಡಿಕೆ. ಇದಕ್ಕೆ ನಾನು MLAಕ್ಕಿಂತ ಮೊದಲು ಕೂಡ 2 ವರ್ಷ ಪದೇ ಪದೇ ಎಲ್ಲ ಸದಸ್ಯರು, ಭೀಮರಾವರಂತೂ ದಿನನಿತ್ಯ ಮನೆಗೆ ಬರ್ತಿದ್ದರು. ನಾವೆಲ್ಲರೂ ಹೋಗಿ ಮಂತ್ರಿಗಳು ಹೇಳಿದ್ರು, ಶಾಸಕರು ಹೇಳಿದ್ರು, ಭಾಳ ಅಡೆತಡೆ ಇತ್ತು. ಆದರೂ ಏನಪ್ಪ ಅಂದ್ರೆ ಕೊನೆಗೆ ಯಶಸ್ವಿಯಾಗಿ ಒಂದು ವರ್ಷ ಆಯ್ತು ನಾವು ಹ್ಯಾಂಡ್ ಓವರ್ ಮಾಡಬೇಕು, ಪೂಜೆ ಮಾಡಬೇಕು. ಇವತ್ತು ಕಲ್ತು ಬಂದದ್ದು ಅದು ನಮ್ಮ ಕಲ್ಯಾಣರಾವ್ ಆರಿಸಿ ಬಂದು ಮೊದಲನೇ ಸಲ ಇಲ್ಲಿ ನಾಗನಹಳ್ಳಿ ಕೂಡ ನಾವೆಲ್ಲ ಸೊಸೈಟಿಯಿಂದ ಮತ ಹಾಕಿದ್ದೀರಿ. ಇವತ್ತೇನಪ್ಪ ಅಂದರೆ ಈ ಕಾರ್ಯಕ್ರಮ ನಾವು ನೆರವೇರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಚಂದ್ರಕಾಂತ್ ಪೂಜಾರಿ ಅವರು, ನಂದಿಕೂರು ಗ್ರಾಮ ಪಂಚಾಯತಿ, ಹಾಗೂ ಲಕ್ಷ್ಮೀಕಾಂತ್ ಉಪಾಧ್ಯಕ್ಷರು ಗ್ರಾಮ ಪಂಚಾಯತಿ ನಂದಿಕೂರು ಶ್ರೀಮತಿ, ಮತ್ತು ನಮ್ಮ ಹಿರಿಯರಾದಂಥ ಹಿರಿಯರು, ತಾಯಂದಿರು ಮತ್ತು ಮಾಧ್ಯಮದ ಮಿತ್ರರೇ, ಈ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರುಗಳೇ, ನಾನು ಹೇಳಿದ ಹಾಗೆ ಭಾಳ ದಿನದಿಂದ ಬೇಡಿಕೆ ಇತ್ತು. ಇದನ್ನು ನಮ್ಮ ಸರ್ಕಾರ ಬಂದ ಮೇಲೆ ಸಾರ್ವಜನಿಕರಿಗೆ ಈ ಒಂದು ಎಕರೆ ಜಮೀನು ಭೂಮಿಯನ್ನು ಮಂಜೂರು ಮಾಡಿ ಸ್ಮಶಾನಕ್ಕಾಗಿ ಮತ್ತು ಬೇರೆ ಬೇರೆ ಅಭಿವೃದ್ಧಿ ಕಾಮಗಾರಿಗಳನ್ನು ಕೂಡ ನಾವು ಈಗಾಗಲೇ ಭಾಳಷ್ಟು ಪೂಜೆ ಮಾಡಿದ್ದೀವಿ. ಮತ್ತು ಒಂದು 60 ಲಕ್ಷ ರೂಪಾಯಿ ಈಗ ಬಂದಿದೆ. ಅದು ಎಲ್ಲ ಗ್ರಾಮಸ್ಥರು ಸೇರಿ ಯಾವ್ಯಾವ ಬಿಟ್ಟು ಹೋಗಿರ್ತಕ್ಕಂಥ ಓಣಿಯಲ್ಲಿ 10-10 ಲಕ್ಷ ರೂಪಾಯಿ ತಾವೇನು ಲಿಸ್ಟ್ ಮಾಡಿ ಕೊಡ್ತೀರಿ, ಅಲ್ಲೇ ಏನಪ್ಪ ಅಂದ್ರೆ ನಾವು ಆ ಕೆಲಸ ಪ್ರಾರಂಭ ಮಾಡ್ತಕ್ಕಂಥದ್ದು ಡಿಸೆಂಬರ್ ತಿಂಗಳಲ್ಲಿ ಪ್ರಾರಂಭಿಸ್ತೇವೆ. ಈಗ ಎಸ್ಟಿಮೇಟ್ ಮಾಡ್ತಾ ಇದ್ದಾರೆ. ನಮ್ಮ ಇಂಜಿನಿಯರ್ ಭಾಸ್ಕರ್ ಅವರು ಬರ್ತಾರೆ ತಮ್ಮಲ್ಲಿ ಬಂದು ಕೆಲಸಗಳು ತಾವೇನೇನು ಹೇಳಿದ್ರಿ ಎಲ್ಲವನ್ನ ಕೂಡ ನಾನು ಸ್ಪಂದನೆ ಮಾಡಿದ್ದೀನಿ ಅಂತ ನನಗೆ ಆತ್ಮ ಹೇಳ್ತದೆ. ಇನ್ನು ಉಳಿದಿರ್ತಕ್ಕಂಥದ್ದು ಕೂಡ ಈ ಬರ್ತಕ್ಕಂಥ ಬಜೆಟ್ನಲ್ಲಿ ಸೇರಿಸಿ ತಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕನಾದ ಮೇಲೆ ತಮ್ಮ ಹೆಸರನ್ನು ಉಳಿಸ್ತಕ್ಕಂಥ ರೀತಿಯಲ್ಲಿ, ತಮಗೆಲ್ಲರಿಗೂ ಯಾವುದೇ ಚ್ಯುತಿ ಇರಲಾರ್ದೆ ಕೆಲಸವನ್ನು ಮಾಡ್ತಕ್ಕಂಥ ರೀತಿಯಲ್ಲಿ, ಮತ್ತು ನಮ್ಮ ಜೊತೆಗೆ ಭೀಮರಣ್ಣ ಕುಳ್ಳೂರವರು, ಮಾದೇವಪ್ಪ ಅಡಗಿನವರು ಎಲ್ಲರೂ ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಭಾಗವಹಿಸಿ ಎಲ್ಲಿ ಕೂತಾರೆ ಮತ್ತು ಗ್ರಾಮದ ಬೇರೆ ಬೇರೆ ಹಿರಿಯರು ಕೂಡ ಆಗಮಿಸಿದ್ದಾರೆ. ಅದಕ್ಕೆ ಇವತ್ತು ತಹಸೀಲ್ದಾರ್ ಇರಬೇಕಾಗಿತ್ತು, ಕೋರ್ಟ್ ಕೆಲಸ ಇದ್ದ ಕಾರಣ ಫೋನ್ ಮಾಡಿದ್ರು ಅವರು, ನಾನು ಹೈಕೋರ್ಟ್ನಲ್ಲಿ ಇರಬೇಕಾಗಿದೆ, ದಯಮಾಡಿ ಕ್ಷಮಿಸ್ರಿ ಅಂತ ಹೇಳಿ. ಅದಕ್ಕೆ ನಾವೆಲ್ಲರೂ ಸೇರಿ ಇವತ್ತು ಎರಡು ಕೆಲಸ, ಒಂದು ನಮ್ಮ ಸ್ಮಶಾನ ಭೂಮಿ ತಮ್ಮ ಹಸ್ತಾಂತರ ಮಾಡಿದ್ದಾರೆ, ಅದು ಕೊಡ್ತೇನಮ್ಮ ಅವ್ರಿಗೆ ಮಾಡ್ತಾರೆ ಅವರು. ಅದ ನಂತರ ಏನಪ್ಪ ಅಂದ್ರೆ ಇವತ್ತು DCC ಬ್ಯಾಂಕಿಗೆ ಹೊಸದಾಗಿ ಮೊನ್ನೆ ನಡೆದಂತಕ್ಕಂಥ ಚುನಾವಣೆಯಲ್ಲಿ ಬಹಳ ಬಂಪರ್ನಿಂದ ಏನಪ್ಪ ಅಂದ್ರೆ ನಮ್ಮ DCC bank Congress ಪಕ್ಷಕ್ಕೆ ಜಯ ಆಗಿದೆ. ಮತ್ತು ಆ ಅಭ್ಯರ್ಥಿಯನ್ನು ಕೂಡ ಕಲ್ಯಾಣರಾವ್ ನಮ್ಮ ಮುನಿಗೆಯವರಿಗೆ ಕೂಡ ಸನ್ಮಾನ ಇಟ್ಟುಕೊಂಡಿದ್ರು. ಒಳ್ಳೆಯ ಕಾರ್ಯಕ್ರಮಗಳಲ್ಲಿ ನಾವು ಬಂದು ಭಾಗವಹಿಸಿದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಆ ಭೂಮಿಯನ್ನು ಪಂಚಾಯತಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ ಅಂತ ಹೇಳಿ.